ನನಗಾಗಬೇಕು ಟೆನ್ಷನ್, ನಿಮಗಲ್ರು. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೆ ರಂತಿರ್ರಿ ನರ್ಸ್ ಪೂಜೆ ಅವ್ರೇ.
ಡಾಕ್ಟ್ರೇ, ಡಾಕ್ಟ್ರೇ, ನನ್ಗೆ
ಓ ಹಾ ಹೇಳ, ನಿನಗ
ನನ್ಗೆ
ಏನಾಗಿತ್ತು ಹೇಳ ಪಾಪ, ಅದಕ್ಕೆ ಯಾಕೆ ಅನ್ನಕಂತಿ ಬಿಡು. ಹಾ ಮೈಲಾರಿ, ಹಾ ನಮ್ಮ ನರ್ಸ್ ಆಮೇಲೆ ಕ್ಲಿನಿಕ್ ಓಪನ್ ಮಾಡ್ತೀನಿ ಕೂಡು, ಆ ಕಡೆ ಸರ್ಸಿ.
ಡಾಕ್ಟ್ರೇ,
ಹಾ ಹೇಳ.
ನನ್ಗೆ ರಾತ್ರಿ ಕನ್ಸು ಬಿದ್ದಿತ್ತು ಡಾಕ್ಟ್ರೇ.
ಹಾ ರಾತ್ರಿ ಕನಸು ಬಿದ್ದಿತ್ತ? ಏನಂತ ಬಿದ್ದಿತ್ತ ಕನಸು?
ಆ ಕನಸ್ದಾಗ ನೀವು ಬಂದಿದ್ರಿ.
ಅಯ್ಯಯ್ಯ, ಏನು ಮಾಡಿದೆ ಬಂದು?
ಕನಸಿನಾಗ ಬಂದು
ಕನಸಿನ್ಯಾಗ ಬಂದು
ಕನಸಿನಾಗ ಬಂತು
ಅಯ್ಯ ಏನು ಮಾಡಿದ್ಯೋ?
ಬಂಗಾರ ವಾಲೆ, ಬಂಗಾರ ಜುಮ್ಕೆ, ಬಂಗಾರ ಸರ ಎಲ್ಲ ಕೊಡ್ಸಿದ್ರಿ ಡಾಕ್ಟ್ರೇ.
ಹೌದಾ? ಜೋಪಾನದಿಂದ ತೆಗೆದಿಟ್ಟು ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಆಯ್ತಪ್ಪ, ಎಲ್ಲಿ ಹೋದ್ರು ಬಿಡಬೇಡ್ರಿ ಡೈಲಾಗ್ ಹೇಳಾಕ. ಹಾ ಯಾವಾರ ಪೇಷಂಟ್ ಬಂದುವನ?
ಹಾ ಡಾಕ್ಟರ್, ಕೊಂಡ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ ಇವಾಗ ಕುಂಟುಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹುಚ್ಚ ಡಾಕ್ಟ್ರ, ಪೋಲಿ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಪಾಪ.
ಕಾಲ ಮುರಿದೈತೆಂತಿ ಕೇಳೇ ಬಿಡ್ತೀನಿ ತಡಿ.
ಹಾ
ಏನಾಗೈತೆ ಒಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕೆಲಸ ನಾವು.
ಯಾಕೆ ಒಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಂಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಂಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತೆ ಒಲೆ?
ಚಪ್ಪಲ್ ಉಂಗ್ಟ್ ಹರಿದ್ರು ಮಾರ.
ಐ ಚಪ್ಪಲ್ ಉಂಟರ್ದೈತೆ.
ಚಪ್ಪಲು
ಯಾಕೋ
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ.
ಅವ್ವ ಏನ್ಲೇ ಇದು ಬ್ಯಾಗ್ ಹಲ್ಲ ಮುರ್ದವಲ್ಲಲ್ಲಿ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿರ್ಸ್ಯಾಳ್ರಿ.
ಏನಾಗೈತೆ ಒಲೆ? ಏ ಏ ಪಿಂಡ್ರಿ ಪಿಲ್ಯ ಗಪ್ಪರಂತ ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ಕೆ ಮುರಿದಾಳ್ರಿ.
ಹಾ
ಅಪ್ಪ
ಯಪ್ಪ, ಇಂಥವ ಬರ್ತಾರ್ರಿ ಪೇಷಂಟ್ಗಳು ನಮಗ.
ಡಾಕ್ಟ್ರೇ,
ಏನಾಯ್ತು ನಿನಗ?
ಡಾಕ್ಟ್ರೇ,
ಏನಾಯ್ತು?
ನನ್ಗೆ ನನ್ಗೆ
ಹಾ ಏನಾಯ್ತು?
ಕೈ ನೋವು ಡಾಕ್ಟ್ರೇ.
ಕೈ ನೋವ? ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ.
ಪೂರ್ತಿ ಹೆಣನೇ ಎತ್ತ ಕೂತಾರಪ್ಪ ಅವ್ರು.
ಬಾ, ಏನಾಗತ್ ನಿನಗೀಗ?
ಓ ಓ ಡಾಕ್ಟ್ರ,
ಕೈ ನೋವು.
ಓ
ಹಿಂಗೆಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನು ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಓ ಅಂದ್ರ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ.
ಲೇ, ನಾ ಡಾಕ್ಟರ್ ಅಂತ ಹೇಳಿನಿಲ್ಲ, ಗಪ್ಪ ಕೊಡು. ಇಲ್ಲೇ ರಗಡು ಸೂಜಿ ಅದ ಒಳಗೆ ತಗೊಂಡು ಸೂಚಿ ಬಿಡ್ತೀನಿ ನೋಡು ಗಪ್ಪರು.
ಏ ನೋಡಿನ ಹೇಳ್ರಿ ನಿಮ್ಮ ಸೂಜಿನ.
ಏನ್ ನಮ್ಮ ಸೂಜಿ ಏನ್ ನೋಡ್ತಿ?
ಅಂದ್ರೆ ಕೈ ಹಾಕಿ ನೋಡೋಣ ಇನ್ನೊಂದು ಸ್ವಲ್ಪ.
ಯಾಕ?
ಯಾಕ ಮಂಡ ಸೂಜಿ ತೋರಿಸ್ಬೇಕಲ್ಲ ಅವ್ರಿಗೂ ಸ್ವಲ್ಪ.
ಏಯ್ ಕೊಡುವಲೇ ಗಪ್ರು. ಏ ಬಾಯ್ಲಿ, ಏನಾಗೈತಿ ನೋಡು, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಹಾ ಕೊಡ್ರಿ.
ಹಾ ಕೊಳ್ಳಿ. ಇತ್ತ ಬಾ, ಇತ್ತ ಬಾ, ಇತ್ತ ಬಾ.
ಅಯ್ಯೋ ಡಾಕ್ಟ್ರೇ, ನನ್ನ ಕೈ ನೋವು ಹೋಯ್ತು.
ಏ ಏ ಏ ಏ ಅಣ್ಣ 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 ಪ್ಲೀಸ್, ಚಾವಿ ಚಾವಿ ಅಣ್ಣ, ಚಾವಿ ಕೊಡ್ರಿ, ಚಾವಿ ಚಾವಿ ಇಲ್ಲ, ಚಾವಿ
ಏ ಎದಕ್ಕೋ ಲೇ ಚಾವಿ?
ಅಲ್ಲ ಪೀಡಸ್ ಬರ್ಲಿಲ್ಲ ನಿಮ್ಗೆ?
ಏ ಪೀಡ್ ಸಾಲಿ, ಖುಷಿ ಖುಷಿ ಆಗೈತಿ.
ಹಾ ಓ ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಳಿಗಾಡಿಸ್ರಿ ಅಳಿಗಾಡಿಸ್ರಿ, ಭಾರಿ ಅಳಿಗಾಡಿಸ್ರಿ.
ಡಾಕ್ಟ್ರೇ,
ಏನಪ್ಪ ಅಣ್ಣ
ಮತ್ತೇನಾತು ಹೇಳ, ಏನ ತ್ರಾಸಾತು?
ನನ್ಗೆ
ಏನಾಯ್ತು?
ಭುಜ ನೋವು ಡಾಕ್ಟ್ರೇ,
ಡಾಕ್ಟರ್ ಸಾಹೇಬ್ರ, ಹಾ ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನ್ಗೆ ಕೊಡ್ತಾ,
ಭುಜ ನೋವ. ಏಯ್ ಏನ್ ಏನು ಹೇಳಿದ್ರೆ ಕರೆಕ್ಟಾಗಿ ಹೇಳಿ. ಏನ?
ನಾವೊಂದು ಮುತ್ತು ಕೊಡ್ತೀನಿರಲ್ಲ.
ಏಯ್ ಸರಿ ಮಗನ, ಆಗದಿಲ್ಲ ಆಗದಿಲ್ಲ.
ಅಲ್ಲ ಮುತ್ತು ಕೊಟ್ರೆ ಕಮ್ಮಾಗಲ್ರಿ ಡಾಕ್ಟರ್ ಸಾಹೇಬ್ರ.
ಹಾ
ನೀವು ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀವು ನುಗ್ಗಿಕಾಯಿ ಸಾರು ತಿಂದಿರಿ ಬರ್ರಿ.
ಹಾ ಏ ಕೂಗ್ ಹೊಡಿ ಬರುವ ಯಾ ಮಗ ಇನ್ನ ಜಿಗಿದೆ ಆಡ್ತಾನವ. ಒಗ್ಗೋ ನಿಮ್ಮ ಅವನಿಗಿಂತ ನಿಮ್ಮದ ಜಾಸ್ತಿ ಆತಲ್ಲ ಅದು.
ಅವರು ನುಗ್ಗಿಕಾಯಿ ರಸ ಮಾಡಿ ಕೊಡ್ದಾರ ಅವರು.
ಏ ಅದಕ್ಕೆ ನಾ ಅದೀನಿ. ಗಪ್ರು ಗಪ್ರು.
ನಾ ಗಪ್ ಕುಂದಿರ್ತೀನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರು.
ಏಯ್ ಗಪ್ರು ಲೇ ಗಪ್ರು. ಏ ಬಾಯ್ಲಿ, ಏನಾಗತ್ತೆ ನಿನಗೀಗ?
ಭುಜ ನೋವ್ರಿ.
ಭುಜ ನೋವು ಸುತ್ತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ ಹಾ
ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಅಲ್ಲ. ಬಾ ಬಾ, ಒಂದ್ ಕೆಲಸ ಮಾಡು, ಅವನ್ ಇದ್ರೆ ಕೊಟ್ರೆ ಮಗನಿಗೆ ಗೊತ್ತಾಗುತ್ತೆ.
ಹಾ ಹೌದಾ?
ಈಚೆ ಕಡೆ ಬಾ, ಇಲ್ಲಿ ಕೊಡ್ತೀನಿ ಬಾ ಇಲ್ಲಿ.
ನೋಡ್ರಿ ಕಡೆ ಹೆಂಗದಾರ ಅವ್ರು,
ಏ ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್. ಈ ಕಡೆ ಬಾ, ಇಲ್ಲಿ ಇಲ್ಲಿ.
ಬಡದ ಬಾಯಾಗೆ ಹಾಕೋತಾರ ಅವ್ರು.
ಎಲ್ಲರೂ ಹೋಗಾಕ ಜಾಗ ಬಿಡ್ರು ನಮಗ ಇಲ್ಲಿ.
ಎದುರಿಗೆ ದೊಡ್ಡ ದೊಡ್ಡ 3 ಕ್ಯಾಮ್ರಾ ಇಟ್ಟಾರ ನೋಡ್ರಿ ಅವ್ರಲ್ಲಿ.
ಓ ಯೂಟ್ಯೂಬರ್ಸ್ ಬಂದಾರ ಇಲ್ಲಿ ಹಂಗಾರ.
ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಹಿಂದವ್ರು ಯಾರು ಇಲ್ಲ ಅಲ್ಲಿ.
ಹಾ ಲೇ ಟ್ರೀಟ್ಮೆಂಟ್ ಕೊಡಾಕೋ, ಟ್ರೀಟ್ಮೆಂಟ್ ಹುಚ್ಚ ನನ್ನ ಮಗನ ತಂದು. ಬಾಯ್ಲಿ ಬಾಯ್ಲಿ, ತತ್ ಬಾ, ಒಳ ಬಾ ಒಳ ಬಾ ಒಳ ಬಾ.
ಅಯ್ಯೋ ಡಾಕ್ಟ್ರೇ, ಭುಜ ನೋವು ಹೋಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತ ಅಲ್ಲ ಆಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕೊಡಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರ್ಪ ನೀವೆಲ್ಲ.
ಹಂಗೆ ಕೊಲೆ ಕೌನ್ಸಿನಾಗೆ ಕೊಡ್ತಿದ್ದೆ.
ಡಾಕ್ಟ್ರೇ,
ಮತ್ತೇನ ತ್ರಾಸಾತೋ? ಏಯ್ ಬಾಯ್ಲಿ.
ನಿಮ್ಮ ಮೌನವಾಗಿರು.
ಏಯ್ ನಾನು ಶಾಂತವಾಗಿರಕ್ ಬಿಡು.
ಆಯ್ತು,
ಹ್ಞೂ ನಾನು ನಿಂತು ಬಾಯ್ಲಿ ಇತ್ತ ಬಾ. ಈಗ ಒಂದು ಕೆಲಸ ಮಾಡು, ಆ ಮಗನಿಗೆ ನೀ ಮಾತಾಡೋದೆಲ್ಲ ಗೊತ್ತಾಗ್ತೈತಿ. ಮೆಲ್ಕಾಸ ಮಾತಾಡು, ಒಟ್ಟ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು.
ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವರು.
ಗಪ್ರು, ಈಗ ಏನಾಗೈತೆ ನಿನಗೆ ಹೇಳ, ಕರೆಕ್ಟಾಗಿ ಹೇಳ.
ನನ್ಗೆ ಹನಿ ನೂರಿ.
ಹಣಿ ನುಗ್ಸಾಕತ್ತೈತಂತ.
ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಒಂದರ ಚಾನ್ಸ್ ರೀ.
ಏ ಏ, ಸಮಾಧಾನ ಲೇ, ನಾದಿನ ಲೇ, ಅದಕ್ಕ ಗಪ್ರು.
ನೀ ನುಗ್ಗಿಕಾಯಿ ಕೇಳಲ್ರು.
ಏಯ್ ಗಪ್ರು ಮಗನ ಬಾಯ್ಲಿ, ಏನಾಗೈತೆ ನಿನಗೀಗ?
ಹಾ ಹಾ,
ಹಣೆ ರೋನಿ.
ಹಣೆ ನುಗ್ಸತ್ತಿಲ್ಲ? ಹಾ ಸುಮ್ಮರು, ಒಟ್ಟ ಸೈಲೆಂಟ್ ಅಣ್ಣ. ಏ ಟ್ರೀಟ್ಮೆಂಟ್ ಕೊಡ್ತೀನಿ, ಗಪ್ರಿ, ಯಾರು ಗದ್ಲಾಟ ಮಾಡಬಾರ್ದು. ಲಾಸ್ಟ್ ಟ್ರೀಟ್ಮೆಂಟ್ ಇದು, ಓಕೆನಾ? ಬಾ ಇಲ್ಲೇ ಇಲ್ಲ. ಏ ಸುಮ್ಮರು, ಏನಾತ್ ನಿಮ್ಗೆ ಒಮ್ಮಲೆ ಒಮ್ಮಲೆ?
ಏನಲ್ಲ ತರ ಗೊತ್ತನ್ರಿ ಅವ್ರು, ನಮಗೊಂದ್ ಚಾನ್ಸ್ ಕೊಟ್ಟ ನೋಡ್ರಲ್ಲ.
ಹಾ, ಏನ್ ಅನ್ನಕತ್ತಾರ? ಏ ಏ ನಮ್ಮ ಬಂಗಾರ ಇದ್ದಂಗದ ಹುಡುಗರು, ಬಂಗಾರ ಇದ್ದಂಗದಾವು ಸುವ.
ಬಂಗಾರ ಏನೋ ಕಮಿಟಿ ಅವ್ರು ಗಟ್ಟಮುಟ್ಟ ಅದಾರ, ಸುಮ್ ಕೂತಾರಿ ಅವ್ರು.
ಹಾ ಹಾ
10 ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೊಕ್ಕಿರಿ.
ಗಪ್ಪರು ಮಗನ ಗಪ್ರು, ಭಾಳ ಕಲ್ತೀನಿ, ಭಾಳ ಚಂದ ಓದ್ತೀನಿ.
ಡಾಕ್ಟರ್ ಸಾಹೇಬ್ರು ಸಾಲಿ ಎಟ್ ಕಲ್ತೀರಿ ನೀವು? ಹೆಂಗ್ ಓದ್ತೀರಿ ನೀವು? ಓದ್ರಿ ನೋಡೋಣ.
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಅದು?
ಮತ್ತೆ
ನಮ್ಮ ಬರೋಡ ಹುಡುಗರು ನೋಡಿ ಕಲೀರಿ ಇವತ್ತರಿ ಸಾಲಿ ಚಂದಾಗೆ ನೋಡ್ರಿ ಹೆಂಗ್ ಓದ್ತಾರ ಈಗ ಅವ್ರು.
ಓ ಹೆಂಗಪ್ಪ? ಹಾ
ಅಮ್ಮ
ಯವ್ವೋ
ಇದಪ್ಪ ಸಾಲಿ ಪಕ್ಕ. ಅಮ್ಮ
ಲೇ, ಹಾ ಅಂತ ಬಾಯಿ ತೆಗಿತಿಲ್ಲ ಈಟದಿದಿ. ಆ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಐತೇನು ಸ್ವಲ್ಪ?
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಂಥ ಹಳ್ಳ್ಯಾಗ. ಯಪ್ಪ
ಕರ್ಮಪ್ಪ. ಏ ಬಾಯ್, ನಿನಗೇನು ಹಣೆ ನುಗ್ಸುತ್ತಲ್ಲ, ಟಕ್ಕನೆ ಟ್ರೀಟ್ಮೆಂಟ್ ಕೊಡ್ತೀನಿ ನಿನಗ, ಪಟ್ಟನೆ ತಗೋಬೇಕು.
ಹಾ, ಹೌದಾ?
ಓಕೆ, ಕೌನ್ಸ್ನ್ಯಾಗ ಅಂಡರ್ಗ್ರೌಂಡ್. ಆವ್ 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 ಆವ್.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಇವ್ರನ್ನೆಲ್ಲ ಕೂಗ್ ಹೊಡಿಯವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಏನು ಎಲ್ಲಿ ಬಿಡ್ತಿ ಹೇಳು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ
ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾವ್ರಿ ಅವು ಅಲ್ಲೇವು.
ಅಲ್ಲಿ ಅಪ್ಪ ಅಪ್ಪ, ಏ ಗಪ್ಪರು ರೋ ಮಗನೇ, ಅವ್ರ ಹಾಕು
ಆದ್ರ ಹಣ ತಗೊಂಬರ ಡಾಕ್ಟರ್ ಬರೀ ಮುತ್ತು ಕೊಟ್ಟ ಆರಾಮ ಮಾಡತ್ತಲ್ಲ.
ಮೈ. ನನ್ನ ಟ್ರೀಟ್ಮೆಂಟ್ ಹಂಗೆ ಇರ್ತ, ಬಾ ಒಳಗೆ ಬಾ. ಅಂದ್ರೆ ಅಂದ್ರ ಅಂದ್ರ ಅಂದ್ರ
ಅಯ್ಯೋ ಡಾಕ್ಟ್ರೇ, ನನ್ನ ತಲೆನೋವು ಆಯ್ತು.
ಡಾಕ್ಟರ್ ಸಾಹೇಬ್ರ, ಯಪ್ಪ ನಿಮ್ಮನ್ನ ಕೃಷ್ಣ ಪರಮಾತ್ಮ ನೋಡ್ದಂಗ ಆತಲ್ರಿ ಸಾಹೇಬ್ರ.
ಏ ತಥಾಸ್ತು ಮಗನ, ತಥಾಸ್ತು.
ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮತ್ತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ.
ಶಬಾಷ್ ಶಬಾಷ್.
6 ತಿಂಗಳಾಯ್ತು ರೀ, ಕೂತ್ರ ಕುಂದ್ರಸು ಕೊಡಲ್ಲ, ನಿತ್ರ ನಿಂದ್ರಸು ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ್ ಮೂಲ್ವ್ಯಾದ ಆಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಭಾಳ ಅದ ಬರ್ರಿ ಸಾಹೇಬ್ರ.
ಏಯ್ ಹೊಡಿತೀನಿ ನೋಡು, ಕೊಡಂಗಿಲ್ಲ.
ಕೊಡಂಗಿಲ್ರಿ, ಬರ್ರಿ ಹಿಂಸ ಸರಿ ಮೇಡಮ್ ಅವ್ರ, ನೀವರೇ ಬರ್ರಿ.
ಹಾ ಎಲ್ಲೆಲೇ?
ಮಳೆ ಕೆತ್ತದ ಕಿತ್ತರಿ ಹೋಗಿರಿ
ಏಯ್ ಮಗನ ಪಡ್ಡನ್ ಹೊಡಿತೀನಿ ನೋಡು, ಬಾಯ್ಲ್ ಬಾಯ್ಲ್. ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು.
ಇಲ್ರಿ,
ಏನಾಗೈತಿ ನಿನಗ ಕರೆಕ್ಟಾಗಿ ಇಟ್ಟ ಮಂದಿಗೆ ತಿಳಿಯಂಗ ಕರೆಕ್ಟಾಗಿ ಹೇಳು.
ಸಂಡ ಸತ್ಯದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ದು.
ನೀವೇನ್ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳಿದಿಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ತೇಟ್ ಮೊಸರಿನಂಗ ಅಕ್ಕ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ನನ್ನ ಮಗನ, ತೇಟ ಮೊಸರಿನಂಗೆ ಕಾಣ್ತೈತಿ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೈತಿ, ಚೆಕ್ ಮಾಡ್ತೀನಿ ಬಾ. ಹಾ ಬಾ ಇಲ್ಲಿ, ಇತ್ತತ್ತ ಬಾ, ಇತ್ತತ್ತ ಬಾ. ಹಾ ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ ಐತಿ. ಏ ಗಪ್ರು, ಏ ಸೌಂಡ್ ಮಾಡ್ಬಾರ್ದಲ್ಲ. ಏ ಏ ಯವ್ವ ಸಮರ್ಲಿ. ಏ ಗಬ್ರಲೇ. ಏ ಏ ಏ ಬಿದ್ದಿತ್ತು ಬಿಡು, ನೀನು ಇರೋದು ಒಂದೇ ನರ್ಸ್ ಐತಿ. ಹ್ಞೂ, ಹಾರ್ಕೊಂಡು ಹೋಗಿತ್ತೈತ್ರಿ ಮೊದಲ, ಅದು ಗಾಳಿ ಬಿಟ್ಟಂಗೆ ಬಿಟ್ಟು ಹೋಗುತ್ತೆ. ಏ ಯವ್ವಾ ಬಿಡು, ಅದು ತೃಪ್ತಿ ಬಿಡಿ, ಒಗಿತೈತಿ ಒಗಿತೈತಿ. ಲಕ್ಷ್ಮಿ ಆರ್ತಿ ಓ ಹುಷಾರ್ರಿ ಓ ಯವ್ವೋ
ಡಾಕ್ಟ್ರೇ, ಕಬ್ಬಿಡಿಸ್ಬಿಟ್ಟಾಗ್ಲಿ.
ಕಂಟ್ರೋಲ್ ಬಿತ್ತು
ಜಾರಿ ಬಿದ್ದಿ ದೂರ ಸರಿ. ಏನು ಸುಖ ಇಟ್ಟನೋ ಯಪ್ಪ ದೇವ್ರ ಇದ್ರಾಗ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತು ನಂಗೆ.
ಲೇ. ಏನ್ ಲೇ ಇದು MAT ಗಾಡಿ ಒದರಿಸಂಗ ಒದರಿಸಿದೆಲ್ಲ.
ಇನ್ನೊಂದು 5 ನಿಮಿಷ ಬಿಟ್ಟಿದ್ರೆ ಪರಸೋನ ಬುಲೆಟ್ ಗಾಡಿನೂ ಬರ್ತಿತ್ರಿ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತೆ ಮಗನ, ನಿನಗೊಂದು ದಿವ್ಯವಾಗಿರುವಂತ ಔಷಧಿನ ಕೊಡ್ತೀನಿ.
ಹಾ
ಹಾ ಹಾ
ಹೊಡ್ರಿ ಹೊಡ್ರಿ ಹೊಡ್ರಿ.
ಲೇ, ಥಂಡಿ ಸ್ಟಾರ್ಟ್ ಆಗೈತಿ, ಕೋಲ್ಡ್ ಆಗಿರ್ತೈತಿ.
ಹೌದು, ತಂಡ್ಯಾಗ ಗಟ್ಟಿಯಾಗಿರ್ತೈತಿ.
ಹಾ, ವೆರಿ ಗುಡ್.
ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ.
ಹಾ,
ನಿಮಗೆ ಅಳಿಗಾಡ್ಸಕ್ ಬರಲಿಲ್ಲ ಅಂದ್ರೆ ಮೇಡಮರ್ ಕೈಯಾಗ ಕೊಡ್ರಿ ಅಲ್ಲಿ.
ಏ ಏ ಏ ಔಷಧಿ ಔಷಧಿ ಹೋಗೋ ಇವ್ರೇನ್.
ಏನು ಮುಂದುವರೆದಿರಿಪ್ಪ ಅಂದ್ರೆ ಇಂಡಿಯಾ ಜನಸಂಖ್ಯೆ ನಂಬರ್ 1 ಸ್ಥಾನಕ್ಕೆ ಐತಿ. ಅಲ್ಲಿಪ್ಪ.
ಏಯ್ ತಗೋ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ ಹೋಗ್.
ಹಾ
ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹ್ಞೂ, ಏ ಏ ಪಟ್ ಪಟ್ ಮಲ್ಯ
ಇದ್ಯಾವ್ದು ಪುಂಡಿ ಪಲ್ಯ ಕೇಳಿದೆ ಪಡಪಡ ಮಲ್ಯ.
ಹೊಸದು ಬರ್ತಿರ್ತಾವ ಅವಾಗ ಅವಾಗ ಅವಾಗ. ಲೇ, ಅದೇ ಒಂದು ಚಮಚ ಆದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಹುಚ್ಚ ನನ್ನ ಮಗನ.
ಹಾ ಹಾ ಓಹೋ, ಹಿಂಗಂದ್ರೆ ಏನ್ರಿ ನೀವು ಮೇಡಮರ?
ಹಾ,
ಏನೇ ಹೇಳ್ರಿ, ನಿಮ್ ಡಾಕ್ಟರ್ ಬಲ್ಲಿ ಧೈರ್ಯ ಇಲ್ಲ.
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ ಅಂತೀರಿ?
ಏನು ಅಣ್ಣ ಹಾದಿ ಬಿಡ್ರಿ ಅಣ್ಣ,
ಅಯ್ಯೋ,
ಏ
ಅಣ್ಣ ಹಾದಿ ಬಿಡು ಅಣ್ಣ.
ಕೈ ಬಿಡು ಲೇ,
ಏ ಅಣ್ಣ ಹಾದಿ ಬಿಡಿ. ಅವನು
ಏ ಕೈ ಬಿಡು ಲೇ, ನನ್ನ ನರ್ಸ್ ಕೈ ಬಿಡು ಲೇ.
ಭಾಳತನ ಆಯ್ತು, ಕೈ ಏನು ಮೆತ್ತಗದ ಹೊಡಿಬಾರ ಯವ್ವ ನೀ. ಮೇಡಮರ ನೀವು ಒದಿತಿದ್ರೆ ಒದಿ ಬರ್ರಿ, ನಾವು ಹೊಡಸ್ಕೊಳ್ಳೋದ್ರಾಗ ಮಜಾ ಅದಲ್ವ.
ಏ ಏ ಏ Control control control. ನಾದ ಗಪ್ರಲಿ, ನನ್ನ ಧೈರ್ಯದ ಬಗ್ಗೆ ನಿನಗೇನು ಗೊತ್ತಲಿ?
ನುಗ್ಗಿಕಾಯಿ ಹಂಗೆ ಕಂಟ್ರೋಲ್ ಆಕೈತಿ. ಏನ್ ಧೈರ್ಯ ರೀ?
ಮೊನ್ನೆ ಏನಾಯ್ತು ಗೊತ್ತನ?
ಏನಾಯ್ತ್ರಿ?
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ ಯಪ್ಪ ಇಲಿ ಬಾಯ್ಲಿ ಮುತ್ತು ಕೊಡು ಬಾಯ್ಲಿ.
ಹುಲಿ ಹುಲಿ.
ನಿನ್ನ ಅವನ ತಲೆ ಹಾಪ್ ಮಾಡಬೇಡ ನನಗೆ ಮೊದಲು.
ಹುಲಿ ಬಂತು ಹುಲಿ.
ಹಾ
ಅದು ಹೆಂಗ ಭಯಪಡಿಸಿದ್ ಗೊತ್ತನು?
ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ ಲವ್ ಗಿವ್ ಮಾಡತ್ತಿದ್ರೆ ಏನ?
ಕೇಳಲಿ, ಅದು ಬಲಗೈ ಎತ್ತು, ನಾನು ಬಲಗೈ ಎತ್ತಿದ್ಯಾ.
ಹಾ ಯಪ್ಪ ನೋಡ ಕಡೆ ಮೇಡಮ್ ರೀ, ಬಗಲಿನ ಸ್ಮೆಲ್ ಬರತ್ತದ.
ಆಯ್ತಾಯ್ತಾಯ್ತು. ಅದು ಎಡಗೈ ಎತ್ತು,
ಡಾಕ್ಟರ್ ಸಾಹೇಬ್ರ ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತುದು ಬ್ಯಾಡ.
ಆಯ್ತು. ಅದು ಬಲಗಾಲ ಎತ್ತು, ನಾನು ಬಲಗಾಲ ಎತ್ತಿದ್ಯಾ.
ಇದಕ್ಕೆ ಬಲಗಾಲ ತರನ್ರಿ.
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಅಟ್ಟೆ ನಿಂದ್ರಿ ಸಾಹೇಬ್ರ, ಅಟ್ಟೆ ನಿಂದ್ರಿ. ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಒಟ್ಟ ಕಾಯ್ತಿರ್ತೀನಿ ಯಾವ್ದಾರ ಪಾಯಿಂಟ್ ಸಿಗುತ್ತಂತ. ಲೇ ಕೇಳಲಿ, ಅಂಜಿಸ್ಬೇಕದಕ್ಕ.
ಹಾ ಹೇಳ್ರಿ. ಓಹೋ, ಹಾ ಹಾ,
ಅದು ಎರಡು ಹೆಜ್ಜೆ ಮುಂದೆ ಕೆಡ್ತು, ನಾನು ಎರಡು ಹೆಜ್ಜೆ ಮುಂದೆ ಕೆಟ್ಟ. ಇನ್ನೇನೋ ನನ್ನ ಮ್ಯಾಗ ಹಿಂಗೆ ಜಿಗೆ ಹಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ.
ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ ಯವ್ವ, ಹಾ ಏ ಆ ಕಡೆ ಓಡ್ಬೇಡ.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗೆ ಮುಂದೆ ಮುಂದೆ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಹಾ
ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡುತ್ತೆ.
ಹಾ, ಯಪ್ಪ ಏನ ಧೈರ್ಯ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಪ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ವಾ
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ಕೆ ಬಿದ್ದೈತಿ? ಅಯ್ಯೋ ಏನು ದೊಡ್ಡ ಧೈರ್ಯ ಅಂತ ಅನ್ಕೊಂಡಿದ್ದೆ ಮಗ, ನನಗಿಂತ ಬಂಡದನ.
ನೋಡ್ಲ
ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನಿಲ್ಲ?
ನಮ್ಮ ಮುತ್ಯ ಸತ್ತರಿ.
ಡಾಕ್ಟ್ರೇ, ಮುತ್ಯ ಸತ್ತ.
ಹೋಗ್ಯಾನ, ಚಾನ್ಸ್ ಕೊಟ್ಟು ಹೋಗ್ಯಾನ ಅವ್ರ ಮುತ್ಯ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಸಾಯಿಲ್ ಗಪ್ರ, 2 ನಿಮಿಷ ಗಪ್ರ.
2 ನಿಮಿಷ ಹಾಕ್ರ
ಏಯ್ ಏಯ್ ಅವ್ರ ಮತ್ತೆ ಸಾಯಲಕ್ಕ ಗಪ್ರ ಬಂದ್ ಮಾಡ್ಯಾನ ನಡಬರ್ಕ.
ಅವನು
ಏಯ್ ನಿನ್ನ ದುಃಖದಾಗ ನಾವಿಬ್ರು ಬಾಗಿ ಆಗಕತ್ತೀವಿ, ಬಾ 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 ಬಾ.
ಏನ್ ಭಾಗ್ಯ ಆಗ್ಬೇಡದು, 2 ಭಾಗ ಆದ್ರ ಸಾಕು ನಮಗ್. ಯಾಕಂದ್ರೆ ಪರಶುರಾಮನ ಭಾಗ ಒಂದು ಕಾಯ್ಕೊಂಡ್ ಕೂತ ನೋಡಲ್ಲಿ. ಚೀ ಕಾಳು
ಆಯ್ತು ಹೇಳ, ಯಾಕ ಏನಾಗೈತೆ ಹೇಳಿ ಮುತ್ಯಾಗ.
ನಮ್ಮ ಮುತ್ತೆ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ
ಟಿವಿ ಮುಂದೆ ಕೂತು ಟಿವಿಯಾಗ ಹೆಂಗ ರಾಮದೇವ್ ಬಾಬಾ ಯೋಗಾಸನ ಮಾಡ್ತಲ್ಲ, ಟಿವಿ ಮುಂದೆ ಕೂತು ನಮ್ಮ ಮುತ್ತೆನ ಹಂಗೆ ಮಾಡತ್ತಿದ್ದಾರೆ.
Wow, very good.
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾ ಉಸಿರು ಬಿಡು ಅನ್ನೋತನ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಏ ಸೂಪರ್.
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಹ್ಞೂ ಮುಂದೆ ಏನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ 3 ತಾಸಿ ಕರೆಂಟ್ ಬಂತ್ರಿ.
ಹ್ಞೂ ಹಾ
ಉಸಿರು ಬಿಡೋ ತಿಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರ ಭೂಮಿ ಮ್ಯಾಗ ನಾ ಮುತ್ಯಾನು ಇದ್ದಿದ್ದಿಲ್ಲ ಸಾಹೇಬ್ರ.
ಅಯ್ಯೋ
ಮುತ್ಯ ಸತ್ತ.
ಸಾತ್ತ ಸಾಯಿಲ್ ಬಾ ಆಯ್ತ.
ಮುಗಿಸ್ರಿ ನಿಮ್ಮದ್ರ ತಿಂಡಿ ಮುಗಿಸ್ರಿ.
ಇಲ್ಲ ನಿನ್ನ ದುಃಖದಾಗ ನಾವಿಬ್ರು ಭಾಳ ಡೀಪ್ ಆಗಿ
ಏನ್ ಭಾಗ್ಯ ಆಗೋದು ಬೇಡ, ಹೋಗೋದು ಹೋಗ್ಯಾಳ. ಮತ್ತೆ ಪರ್ಸು ಅಣ್ಣ ಆತ, ಮತ್ತೆ ಮ್ಯಾಗ ಅಣ್ಣ ಅಂದ್ ನೋನ್ ಹೆಣ ಎತ್ರಿ.
ಏ ಹೋಗ್ಲಿ, ನೀವು ಹೋಗ್ಲಿ ಅಂತ ಕಾಯಕತ್ತಿದ್ವಿ ನಾವು. ನೀವು ಹಾದಿ ಅಂದ್ರೆ 2 ಸ್ಟೆಪ್ ಹಾಕ್.